ನಮಸ್ಕಾರ ವೀಕ್ಷಕರೇ, ಜ್ಞಾನ ಬಿಂದುವಿಗೆ ಸ್ವಾಗತ. ನೀವು ಅತಿಥಿಗಳಾಗಿ ಹೋದಾಗ ನೀವು ಈ ತಪ್ಪುಗಳನ್ನು ಮಾಡಲೇಬೇಡಿ. ನೀವು ಇನ್ನೊಬ್ಬರ ಮನೆಗೆ ಅತಿಥಿಗಳಾಗಿ ಹೋದಾಗ ನೀವಲ್ಲಿ ಹೇಗಿರಬೇಕೆಂಬುದನ್ನು ಆಚಾರ್ಯ ಚಾಣಕ್ಯರು ತಮ್ಮ ನೀತಿಯಲ್ಲಿ ವಿವರಿಸಿದ್ದಾರೆ. ಆಚಾರ್ಯ ಚಾಣಕ್ಯರ ಪ್ರಕಾರ ನೀವು ಅತಿಥಿಗಳಾಗಿ ಹೋದ ಮೇಲೆ ಹೇಗಿರಬೇಕು? ಅತಿಥಿ ಎಂದರೆ ದೇವರ ರೂಪ. ನಿಮ್ಮ ಮನೆಗೆ ಯಾರಾದರೂ ಒಬ್ಬ ವ್ಯಕ್ತಿ ಅತಿಥಿಯಾಗಿ ಬಂದರೆ ಅವರ ಸೇವೆಯನ್ನ ಮನಸ್ಪೂರ್ವಕವಾಗಿ ಮಾಡಬೇಕು. ಅವರ ಸೇವೆ ಮಾಡುವುದು ದೇವರ ಸೇವೆ ಮಾಡಿದಂತೆ ಎನ್ನುವ ನಂಬಿಕೆ ಇದೆ. ಆದರೆ ನೀವೇ ಇನ್ನೊಬ್ಬರ ಮನೆಗೆ ಅತಿಥಿಯಾಗಿ ಹೋಗುತ್ತಿದ್ದರೆ ಅಲ್ಲಿ ನೀವು ಕೆಲವೊಂದು ತಪ್ಪುಗಳನ್ನ ಮಾಡಬಾರದು ಎಂದು ಆಚಾರ್ಯ ಚಾಣಕ್ಯರು ತಮ್ಮ ನೀತಿಯಲ್ಲಿ ಹೇಳಿದ್ದಾರೆ. ಯಾವ ತಪ್ಪುಗಳನ್ನ ಮಾಡಬಾರದು ಎನ್ನುವುದನ್ನ ತಿಳಿಯೋಣ ಬನ್ನಿ. ಮೊದಲನೆಯದಾಗಿ, ಆಹ್ವಾನವಿಲ್ಲದೆ ನೀವು ಹೋಗದಿರಿ. ಯಾವುದೇ ಓರ್ವ ವ್ಯಕ್ತಿಯ ಮನೆಗೆ ನೀವು ಅತಿಥಿಯಾಗಿ ಹೋಗಬೇಕಾದರೆ ನಿಮ್ಮನ್ನ ಕರೆದರೆ ಮಾತ್ರ ನೀವು ಹೋಗಬೇಕು ಎಂದು ಆಚಾರ್ಯ ಚಾಣಕ್ಯರು ತಮ್ಮ ನೀತಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅನುಮತಿ ಇಲ್ಲದೆ ಅಥವಾ ಆಹ್ವಾನವಿಲ್ಲದೆ ನೀವು ಇನ್ನೊಬ್ಬರ ಮನೆಗೆ ಹೋಗುವುದರಿಂದ ನಿಮ್ಮ ಗೌರವವನ್ನು ಕಳೆದುಕೊಳ್ಳುತ್ತೀರಿ. ನಿಮ್ಮನ್ನ ಆಹ್ವಾನ ಮಾಡಿದಾಗ ಮಾತ್ರ ನೀವು ಇನ್ನೊಬ್ಬರ ಮನೆಗೆ ಹೋಗಬೇಕು. ಎರಡನೆಯದಾಗಿ, ಹೆಚ್ಚು ಸಮಯ ಉಳಿಯದಿರಿ. ಚಾಣಕ್ಯರು ತಮ್ಮ ನೀತಿಯಲ್ಲಿ ಉಲ್ಲೇಖಿಸಿರುವ ಹಾಗೆ ಚಾಣಕ್ಯರು ತಮ್ಮ ನೀತಿಯಲ್ಲಿ ತಿಳಿಸಿರುವ ಪ್ರಕಾರ ಯಾವುದೇ ಒಬ್ಬ ವ್ಯಕ್ತಿ ಇನ್ನೊಬ್ಬರ ಮನೆಗೆ ಅತಿಥಿಯಾಗಿ ಹೋದ ಸಮಯದಲ್ಲಿ ಅವರ ಮನೆಯಲ್ಲಿ ದೀರ್ಘಕಾಲದವರೆಗೆ ಉಳಿದುಕೊಳ್ಳಬಾರದು. ಈ ತಪ್ಪುಗಳನ್ನು ಮಾಡುವುದರಿಂದ ಅವನು ಎಂದಿಗೂ ತನ್ನ ಜೀವನದಲ್ಲಿ ಸಂತೋಷವನ್ನ ಸಾಧಿಸಲು ಸಾಧ್ಯವಿಲ್ಲ ಎಂದು ಹೇಳಿದ್ದಾರೆ. ಇನ್ನು ಮೂರನೆಯದಾಗಿ, ವಿನಃ ಕಾರಣ ಹೋಗದಿರಿ. ಯಾವುದೇ ಕೆಲಸವಿಲ್ಲದೆ ಯಾರ ಮನೆಗೂ ಸಹ ಹೋಗಬೇಡಿ. ಏನಾದರೂ ಕೆಲಸವಿದ್ದರೆ ಮಾತ್ರ ಹೋಗಬೇಕು. ಯಾವುದೇ ಕೆಲಸವಿಲ್ಲದೆ ವಿನಃ ಕಾರಣ ನೀವು ಇನ್ನೊಬ್ಬರ ಮನೆಗೆ ಹೋಗುವುದರಿಂದ ಅವಮಾನವನ್ನ ಎದುರಿಸಬೇಕಾಗುತ್ತದೆ ಹಾಗೂ ಅವರ ದೃಷ್ಟಿಯಲ್ಲಿ ನೀವು ಅಸಡ್ಡೆಯ ವ್ಯಕ್ತಿಗಳಾಗಿ ಕಾಣುವಿರಿ. ನಾಲ್ಕನೆಯದಾಗಿ, ಅನುಮತಿ ಪಡೆಯಿರಿ. ನೀವು ಯಾರ ಮನೆಗೆ ಅತಿಥಿಯಾಗಿ ಹೋದರೂ ಮೊದಲು ಆ ಮನೆಯ ಮಾಲೀಕರ ಅನುಮತಿಯನ್ನು ತೆಗೆದುಕೊಳ್ಳಿ. ಮಾಲೀಕರಿಂದ ಅಥವಾ ಯಜಮಾನರಿಂದ ಅನುಮತಿಯನ್ನ ಪಡೆಯುವುದು ಬಹಳ ಮುಖ್ಯ. ಅದರ ನಂತರವೇ ನೀವು ಆ ಮನೆಯ ಒಳಗಡೆ ಪ್ರವೇಶಿಸಬಹುದು. ಇನ್ನು ಐದನೆಯದಾಗಿ, ನೀವು ಈ ಸಮಸ್ಯೆಯನ್ನ ಎದುರಿಸುವಿರಿ. ಆಚಾರ್ಯ ಚಾಣಕ್ಯರು ತಮ್ಮ ನೀತಿಯಲ್ಲಿ ಹೇಳಿರುವ ಪ್ರಕಾರ ಆಹ್ವಾನವಿಲ್ಲದೆ ಹೋದಂತಹ ಅತಿಥಿಯು ತನ್ನ ಗೌರವವನ್ನ ಕಳೆದುಕೊಳ್ಳುತ್ತಾನೆ. ಅದೇ ಸಮಯದಲ್ಲಿ ಯಾವುದೇ ಕೆಲಸವಿಲ್ಲದೆ ಬರುವ ಅತಿಥಿ ತನ್ನ ಗೌರವವನ್ನು ಸಹ ಕಡಿಮೆ ಮಾಡಿಕೊಳ್ಳುತ್ತಾನೆ ಎಂದಿದ್ದಾರೆ. ಇನ್ನು ಕೊನೆಯದಾಗಿ, ಈ ತಪ್ಪನ್ನ ನೀವು ಮಾಡದಿರಿ. ಆಚಾರ್ಯ ಚಾಣಕ್ಯರು ತಮ್ಮ ನೀತಿಯಲ್ಲಿ ಈ ರೀತಿ ಹೇಳಿದ್ದಾರೆ. ನೀವು ಯಾರೊಬ್ಬರ ಮನೆಗೆ ಅತಿಥಿಯಾಗಿ ಹೋದಾಗ ಅವರ ಮನೆಯ ಬಗ್ಗೆಯಾಗಲಿ ಅಥವಾ ಅವರ ಬಗ್ಗೆಯಾಗಲಿ ಅಥವಾ ಅವರ ಸುತ್ತಮುತ್ತ ಇರುವಂತಹ ಜನರ ಬಗ್ಗೆಯಾಗಲಿ ಹೆಚ್ಚು ತನಿಖೆ ಮಾಡಬೇಡಿ ಅಥವಾ ಯಾವುದೇ ವಿಚಾರವನ್ನ ಪದೇ ಪದೇ ಕೇಳದಿರಿ. ಈ ರೀತಿ ಮಾಡುವುದರಿಂದ ಅವರ ಮನೆಯಲ್ಲಿ ನಿಮ್ಮ ಸ್ಥಾನ ಕಡಿಮೆಯಾಗುತ್ತದೆ ಎಂದು ಆಚಾರ್ಯ ಚಾಣಕ್ಯರು ತಮ್ಮ ನೀತಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ.